ನಮಸ್ಕಾರ ವೀಕ್ಷಕರೇ, History by Doctor Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಕರ್ನಾಟಕ ಅನೇಕ ಸಾಹಿತಿಗಳಿಗೆ, ವಚನಕಾರರಿಗೆ, ದಾಸರಿಗೆ ಜನ್ಮ ನೀಡಿದಂತಹ ಸ್ಥಳ. ಅಂತಹದರಲ್ಲಿ ಕನ್ನಡದ ಮೊದಲ ವಚನಗಾರ್ತಿ ಎಂದು ಪ್ರಸಿದ್ಧವಾದಂತಹ ಅಕ್ಕಮಹಾದೇವಿಯ ಜಯಂತಿಯ ಶುಭಾಶಯಗಳು ತಮಗೆ. ಬನ್ನಿ, ಅಕ್ಕಮಹಾದೇವಿ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅಕ್ಕಮಹಾದೇವಿಯವರಿಗಿರುವಂತಹ ಬಿರುದುಗಳೇ ಅವರ ಒಂದು ಸಾಮರ್ಥ್ಯವನ್ನು, ಶ್ರೇಷ್ಠತೆಯನ್ನು ಹೇಳ್ತವೆ. ನೋಡಿ, ನಾವು ಅವರನ್ನು ಕರ್ನಾಟಕದ ಮೊದಲ ಕವಿಯತ್ರಿ, ಪ್ರಥಮ ಕವಿಯತ್ರಿ ಅಂತ ಕರಿತೇವೆ. ಅವರು ಸ್ವಾಭಿಮಾನದ ಪ್ರತೀಕ ಮತ್ತು ಸ್ತ್ರೀವಾದಿಗಳಾಗಿದ್ದರು ಅಂತನ್ನುವಂಥದ್ದು. ಪ್ರೀತಿಯಿಂದ ಅವರನ್ನು ಅಕ್ಕರೆಯ ಅಕ್ಕ ಮತ್ತು ಕೇಶಾಂಬರಿಯಾಗಿ ಇದ್ದಂಥವರು. ಈ ಲೌಕಿಕ ಜಗತ್ತನ್ನು ತಿರಸ್ಕರಿಸಿ ಅವರು ಆಧ್ಯಾತ್ಮದ ಬದುಕನ್ನು ನಡೆಸಿದಂತಹ ಮಹಿಳೆ. ಭಾರತೀಯ ಕರ್ನಾಟಕದ ಮಹಿಳೆಯರಿಗೆ ಒಂದು ವಿಶೇಷವಾದಂತಹ ಸ್ಫೂರ್ತಿ ಶಕ್ತಿ ಅಂತಂದರೆ ಅಕ್ಕ ಮಹಾದೇವಿಯವರು. ಉಡುತಡಿಯ ಶರಣಿ ಉಡುತಡಿಯ ಶರಣೆ ಮಹಾತಪಸ್ವಿ ಅಕ್ಕ ಮಹಾದೇವಿಯವರು ಜನಿಸಿದ್ದು ಕ್ರಿಸ್ತ ಶಕ ಹನ್ನೊಂದು ನೂರ ಮೂವತ್ತು, ಅಂದರೆ ಹನ್ನೆರಡನೇ ಶತಮಾನ. ತಂದೆ ಶಿವಭಕ್ತನಾದಂತಹ ನಿರ್ಮಲ ಶೆಟ್ಟಿ, ತಾಯಿ ಸುಮತಿ. ಇವರು ಇಂದಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿಯಲ್ಲಿ ಜನಿಸಿದಂಥವರು. ಇವರು ಬೆಳೆದ ಮೇಲೆ ಕೌಶಿಕ ಮಹಾರಾಜ ಅನ್ನುವಂತಹ ವ್ಯಕ್ತಿಯೊಂದಿಗೆ ಇವರನ್ನು ವಿವಾಹ ಮಾಡಿಕೊಡ್ತಾರೆ. ಆದರೆ ಅವರು ಚನ್ನಮಲ್ಲಿಕಾರ್ಜುನನೇ ನನ್ನ ಪತಿ ಎಂದು ಸ್ವೀಕರಿಸಿದಂಥವರು. ಬಸವಣ್ಣನವರಾಗಲಿ, ಅಲ್ಲಮ ಪ್ರಭುಗಳು ಮಹಾದೇವಿಯವರನ್ನು ಅಕ್ಕ ಅಂತ ಕರೆದಿದ್ದರಿಂದ ಇಡೀ ದೇಶದಲ್ಲಿ ಅಕ್ಕ ಮಹಾದೇವಿ ಎಂದು ಪ್ರಚಲಿತರಾದಂಥವರು. ಅವರು ಸುಮಾರು ನಾಲ್ಕು ನೂರ ಮೂವತ್ತು ವಚನಗಳನ್ನು ರಚಿಸಿದ್ದಾರೆ, ಈಗ ದೊರೆತಿರುವಂಥದ್ದು. ಜೊತೆಗೆ ಮಂತ್ರ ಗೋಪ್ಯ ಅನ್ನುವಂಥದ್ದು ಮತ್ತು ಯೋಗಾಂಗ ತ್ರಿವಿಧ ಕೃತಿಗಳನ್ನು ಅವರು ರಚಿಸ್ತಾರೆ.
ಪ್ರಸಿದ್ಧ ನೇರ ದಿಟ್ಟ ನಿರಂತರ ಅಂತಾರಲ್ಲ, ಆ ರೀತಿ ಅವರ ಸಾಹಿತ್ಯದ ಒಂದು ಮೂಲ ಅಂಶ ಮನಸ್ಸಿಗೆ ನಾಟುವಂಥದ್ದು ಮತ್ತು ಅಂದಿನ ಸಮಾಜಕ್ಕೆ ಹಿಡಿದ ಕನ್ನಡಿಯಂತೆ ಅವರ ವಚನಗಳು ಇದ್ದು ಅಂತನ್ನುವಂಥದ್ದು. ಅವರು ತಮ್ಮ ವಚನಗಳಿಗೆ ಕೊನೆಯಲ್ಲಿ ಚನ್ನಮಲ್ಲಿಕಾರ್ಜುನ ಅನ್ನುವ ಒಂದು ಅಂಕಿತ ನಾಮವನ್ನು ಕೊಡ್ತಾರೆ. ಭಾಳ ಕಡಿಮೆ ಅವಧಿಗೆ ಬದುಕಿದಂತಹ ಅಕ್ಕಮಹಾದೇವಿಯವರು ಕ್ರಿಸ್ತಶಕ ಹನ್ನೊಂದು ನೂರ ಅರವತ್ತರಲ್ಲಿ ಇಂದಿನ ಆಂಧ್ರ ಪ್ರದೇಶದ ಶ್ರೀಶೈಲ ಬಳಿ ಇರುವಂತಹ ಕದಳಿಯಲ್ಲಿ ತಮ್ಮ ಕೊನೆಯ ಉಸಿರನ್ನು ಎಳೀತಾರೆ. ಅಕ್ಕ ಮಹಾದೇವಿಯವರ ಕೆಲವು ಪ್ರಸಿದ್ಧ ವಚನಗಳನ್ನು ನೋಡೋಣ. ಇಡೀ ಕರ್ನಾಟಕದಲ್ಲಿ, ಭಾರತದಲ್ಲಿ ಅತ್ಯಂತ ಪರಿಚಿತವಾಗಿರುವ ಅವರ ವಚನ ಎಂದರೆ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಅಂತಯ್ಯ, ಸಮುದ್ರದ ತಡಿಯಲ್ಲೊಂದು ಮನೆಯ ಮಡೆ ನೆರೆ ತೊರೆಗಳಿಗೆ ಅಂಜಿದೊಡೆ ಅಂತಯ್ಯ ಅನ್ನುವಂಥದ್ದು. ಅಂದರೆ ನಾವು ಬೆಟ್ಟದ ಮೇಲೇ ಮನೆ ಕಟ್ಟಿದ ಮೇಲೆ ಮೃಗಗಳಿಗೆ ಅಂಜಿದ್ದರೆ ಹೆಂಗೆ ಅಂತನ್ನುವಂಥದ್ದು. ಜೊತೆಗೆ ಸಮುದ್ರದ ತಡಿಯಲ್ಲಿ, ದಂಡೆಯಲ್ಲಿ ನಾವು ಮನೆ ಮಾಡಿದರೆ ನೆರೆತೆರೆಗಳು ಸಾಮಾನ್ಯ. ಹಾಗೆ ಮಾನವನಾಗಿ ಹುಟ್ಟಿ ಬಂದ ಮೇಲೆ ಇವೆಲ್ಲ ಸಮಸ್ಯೆಗಳು ಇರುವವೆ ಅನ್ನುವಂಥ ಒಂದು ಅರ್ಥ ಇಟ್ಟುಕೊಂಡು ಬರೆದಂಥ ಪ್ರಸಿದ್ಧ ಒಂದು ವಚನ. ತನು ಕರಗದವರಲ್ಲಿ ಮಜ್ಜನ ವಲ್ಲೆನಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪ ವಲ್ಲೆನಯ್ಯ ನೀನು ಅಂತ ಮಲ್ಲಿಕಾರ್ಜುನ ಕುರಿತು ಬರೆದಂತಹದ್ದೊಂದು. ಇನ್ನು ಅವ್ರು ಹೇಳ್ತಾರೆ, ಮರವಿದ್ದು ಫಲವೇನು ನೆರಳಿಲ್ಲದಕ್ಕ, ಧನವಿದ್ದು ಫಲವೇನು ದಯ ಇಲ್ಲದಕ್ಕ. ಲೌಕಿಕ ಜೀವನದಿಂದ ತುಂಬ ದೂರದಂಥವರು ಮನುಷ್ಯನ ಮೂಲಭೂತ ಅವಶ್ಯಕತೆಗಳಿಗೆ ಪರಿಹಾರವನ್ನು ಹೀಗೆ ಹೇಳ್ತಾರೆ ಅವರು. ಹಸಿವಾದೊಡೆ ಭಿಕ್ಷಾನ್ನ ಅನ್ನಗಳು ಉಂಟು, ತೃಷೆಯಾದರೆ ಕೆರೆ ಹಳ್ಳ ಬಾವಿಗಳು ಉಂಟು, ಶಯನಕ್ಕೆ ಹಾಳು ದೇಗುಲ ಉಂಟು, ಚನ್ನಮಲ್ಲಿಕಾರ್ಜುನಯ್ಯ ಆತ್ಮಸಂಗಾತಕ್ಕೆ ನೀನು ಉಂಟು ಅನ್ನುವಂಥದ್ದು. ಇದೇ ರೀತಿ ಉಸಿರಿನ ಪರಿಮಳ ಇರುವಾಗ ಕುಸುಮದ ಹಂಗೆ ಕೈಯ, ಕ್ಷಮೆ ದಯೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕೈಯ ಅಂತ ಕೇಳ್ತಾರೆ. ಅವ್ರು ಹೇಳ್ತಾರೆ, ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆ ಮಾಡಿ ತನ್ನನ್ನು ನೂಲು ತನ್ನ ಸುತ್ತಿ ಸಾವನ್ನು ತೆಗೆದುಕೊಂಡಂತೆ ನಮ್ಮ ಜೀವನ. ಹಾಗೆ ಹೇಳ್ತಾರೆ, ತುಂಬಿದದು ತುಳುಕದು ನೋಡ, ನಂಬಿದದು ಸಂದೇಹಿಸದು ನೋಡ, ಒಲಿದದು ಓಸರಿಸದಯ್ಯ ನೋಡ. ಈ ರೀತಿ ಬದುಕಿಗೆ ಅತ್ಯಂತ ಸಮೀಪವಾಗಿ ಸಮಾಜವನ್ನು ತಿದ್ದುವಂತಹ ಅನೇಕ ವಚನಗಳನ್ನು ಕೊಟ್ಟವರು ಅಕ್ಕಮಹಾದೇವರು. ಅವರನ್ನು ಇವತ್ತಿನ ದಿವಸ ನೆನೆದು ಅವರು ತೋರಿಸಿದಂಥ ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕು. ಜೊತೆಗೆ ಕರ್ನಾಟಕದ ಮಹಿಳೆಗೆ ಧ್ವನಿ ತಂದುಕೊಟ್ಟವರು ಅಕ್ಕಮಹಾದೇವಿ. ಹೀಗಾಗಿ ಕರ್ನಾಟಕದಲ್ಲಿ ಐತಿಹಾಸಿಕ ನಗರಿ ಎನಿಸಿದಂಥ ವಿಜಯಪುರದಲ್ಲಿ ಏನು ಹುಟ್ಟಿಕೊಂಡಂಥ ಕರ್ನಾಟಕದ ಏಕೈಕ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಅಂತ ಹೆಸರಿಟ್ಟಿದ್ದು ಅತ್ಯಂತ ಸೂಕ್ತ ಅಂತನ್ನುವಂಥದ್ದು. ಆ ದಿಶೆಯಲ್ಲಿ ಪ್ರಯತ್ನ ಮಾಡಿದಂಥ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತಾ ನಮಸ್ಕಾರ. ಎಲ್ಲರಿಗೂ ಮತ್ತೊಮ್ಮೆ ಅಕ್ಕಮಹಾದೇವಿ ಜನ್ಮದಿನಾಚರಣೆ ಶುಭಾಶಯಗಳು.